ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ನಾನು ಚಂದಿದ್ದೀನಿ. ಇವತ್ತು ಉಳ್ಳಾಗಡ್ಡಿ ಖಾರ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಗುಲ್ಬರ್ಗ ಕಡೆ ಭಾಳ ಸ್ಪೆಷಲ್ ರೀ, ಮತ್ತು ಬ್ಯಾಸ್ಗ್ಯಾಗ ತಿಂದ್ರೆ ಭಾಳ ಚಲೋ ರೀ. ಫಸ್ಟು ಉಳ್ಳಾಗಡ್ಡಿ ಹಿಂಗೆ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಇದನ್ನ ಸಣ್ಣಾಗಿ ಕಟ್ ಮಾಡ್ಕೊಂಡು ಇಡ್ಬೇಕ್ರಿ. ಇದಕ್ಕೆ ಮಾವಿನಕಾಯಿ ಇದ್ರೆ ಭಾಳ ಚಂದ ಇರ್ತದೆ ರೀ. ನಮ್ಮ ಮನ್ಯಾಗ ಮಾವಿನಕಾಯಿ ಇಲ್ಲ ಅಂತ ಬರೇ ಉಳ್ಳಾಗಡ್ಡಿ ಹಾಕಿ ಮಾಡ್ಲಿಕತ್ತೀನಿ ರೀ. ಫಸ್ಟು ಎಣ್ಣೆ, 1 ಟೀ ಸ್ಪೂನ್ ಉಪ್ಪು, 2 ಟೀ ಸ್ಪೂನ್ ಖಾರ, 1 ಟೀ ಸ್ಪೂನ್, 2 ಟೀ ಸ್ಪೂನ್ ಪುಟಾಣಿ ಪುಡಿ, 2.5 ಟೀ ಸ್ಪೂನ್ ಶೇಂಗಾದ ಪುಡಿ. ಈಗ ಎಲ್ಲನೂ ಹಾಕೊಂಬರ್ರಿ. ಇವನ್ನೆಲ್ಲ ನಾನೇನು ಹೇಳಿದ್ನಲ್ಲ ಅದನ್ನೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಈಗ ಬ್ಯಾಸ್ಗಿಗಂತೂ ಭಾಳ ಚಲೋ ರೀ ಹಸೆ ಉಳ್ಳಾಗಡ್ಡಿ ತಿಂದ್ರೆ. ನಿಮಗೆ ಬೇಕಂದ್ರೆ ನೀರು ಹಾಕ್ಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು. ಇವತ್ತು ನೋಡಿ, ಈಗ ನಾ ಸ್ವಲ್ಪ ನೀರು ಹಾಕ್ಕೋತೀನಿ ನೋಡಿರಿ. ನೀರು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ನೋಡಿರಿ, ಹಿಂಗೆ ಕಲಸ್ಕೋಬೇಕ್ರಿ. ಇದು ಬಕ್ರಿ ಜೊತೆ, ಚಪಾತಿ ಜೊತೆ ಭಾಳ ಚಂದ ಇರ್ತದ್ರಿ. ಇದು ನನ್ನ ಫೇವ್ರೇಟ್ ನೋಡಿರಿ. ನಿಮಗೆ ನೀರು ಬೇಡ, ಗಟ್ಟಿ ಗಟ್ಟಿ ಬೇಕು ಅಂದ್ರೆ ಗಟ್ಟಿನೂ ಮಾಡ್ಕೋಬೋದ್ರಿ ನೀವು. ಒಂದು ಬಕ್ರಿ ಮಾಡಿಟ್ಟಾರ. ಇವತ್ತು ಬಕ್ರಿ ಜೊತೆ ಹಿಂಗೆ ಹಚ್ಕೊಂಡು ತಿಂತೇವ್ರಿ. ನಿಮಗೂ ಇಷ್ಟ ಆದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಧನ್ಯವಾದ.